ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ಬೇಡದೇ ಇರೋ ಕುರ್ತಾಸ್ ಇರತ್ತಲ್ಲ, ಈ ಥರ ಸ್ಲೀವ್ಲೆಸ್ ಇದ್ದರೆ ಚೆನ್ನಾಗಿರತ್ತೆ. ಈಗ ಉಪಯೋಗಿಸಿ ಬಿಟ್ಬಿಟ್ಟಿರ್ತೀವಿ ಈ ಕುರ್ತಾನ. ಇದನ್ನು ಹೇಗೆ ಒಂದು ಅತ್ಯುತ್ತಮವಾಗಿ ಬಳಕೆ ಮಾಡ್ಬೋದು, ಅಲ್ಲಿ ಇಲ್ಲಿ ಬಿಸಾಡದೆ ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಕುರ್ತಾನ ಹೇಗೆ ಬಳಕೆ ಮಾಡ್ಕೋಬೋದು ಅಂತ ನೋಡೋಣ. ನೋಡಿ, ಹೀಗೆ ಓಪನ್ ಮಾಡ್ಕೋತಾ ಇದ್ದೀನಿ ನಾನು. ಹೀಗೆ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ಹೀಗೆ ನೋಡಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಈ ಸೈಡ್ ಕಟ್ ಪಾರ್ಟ್ ಇರತ್ತಲ್ಲ, ಅಲ್ಲಿಗೆ ನಾನು ಕರೆಕ್ಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಎರಡು ಪಾರ್ಟ್ ಆಯಿತು. ಇದು ಒಂದಾಯಿತು ಮತ್ತು ಮೇಲ್ಗಡೆ ಇದೊಂದು ಪಾರ್ಟ್ ಆಯಿತು. ಇವಾಗ ಈ ಮೇಲ್ಗಡೆ ಪಾರ್ಟ್ ಇರತ್ತಲ್ಲ, ಇದನ್ನು ನೋಡಿ, ಇಲ್ಲಿ ಫ್ರಂಟ್ ನೆಕ್ಕು ಯಾವತ್ತು ಡೀಪ್ ಇರತ್ತೆ. ಈ ಬ್ಯಾಕ್ ನೆಕ್ ಇರತ್ತಲ್ಲ, ಇದು ಸ್ವಲ್ಪ ಡೀಪ್ ಕಡಿಮೆ ಇರುತ್ತೆ ರೆಡಿ ಡ್ರೆಸ್ಸನ್ನು ತಗೊಂಡ್ರೆ. ಇದನ್ನು ಇದೇ ಅಳತೆಯಲ್ಲಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ಒಮ್ಮೆ ಮಾರ್ಕನ್ನು ಹಾಕ್ಕೊಬಿಡ್ತೀನಿ, ಆಗ ನಮಗೆ ಕಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಈ ಫ್ರಂಟ್ ನೆಕ್ ಡೀಪ್ ಇರುತ್ತಲ್ಲ, ಅದೇ ಅಳ್ ಅಳತೆಗೆ ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು.
ನೋಡಿ, ಹೀಗೆ ಈ ಕಡೆ ತೋರಿಸ್ತೀನಿ ನೋಡಿ, ಕರೆಕ್ಟಾಗಿ ಅದೇ ಸೈಜಿಗೆ ಬಂದಿರತ್ತೆ ನೋಡಿ. ಹೀಗೆ ಓಪನ್ ಮಾಡಿದಾಗ ಹೀಗೆ. ಇವಾಗ ನೆಕ್ಸ್ಟು ಸ್ಟಿಚಿಂಗ್ ಪಾರ್ಟ್ ಹೇಗೆ ಅಂತ ನೋಡೋಣ. ಈಗ ಮೊದಲನೇದಾಗಿ ನಾವು ಮೇಲ್ಗಡೆ ಡ್ರೆಸ್ಸಿನ ಪಾರ್ಟ್ ಏನಿರತ್ತೆ ನೋಡಿ, ಈ ರೀತಿ ಈ ನೆಕ್ ಪಾರ್ಟ್ ಏನಿರತ್ತೆ ಆ ಆ ಪೀಸ್ನ ತೊಗೊಂಡಿದ್ದೀನಿ. ಹೀಗೆ ಉಲ್ಟಾ ಮಾಡಿಟ್ಕೊಂಡಿದ್ದೀನಿ. ಉಲ್ಟಾ ಮಾಡಿಟ್ಕೊಂಡು ಹೀಗೆ ಸ್ಟಿಚ್ಚನ್ನು ಹಾಕ್ಕೋತಾ ಇದ್ದೀನಿ. ನಂತರ ನೋಡಿ, ಇದನ್ನು ಹೀಗೆ ಮಚ್ಚಿ ಇಟ್ಕೊಂಡ್ಬಿಟ್ಟು ಅದ್ರ ಮೇ ಫಸ್ಟ್ ಸ್ಟಿಚ್ ಹಾಕಿದ್ವಲ್ಲ ಅದ್ರ ಮೇಲ್ಗಡೆನೆ ಮತ್ತೊಂದು ಸ್ಟಿಚ್ಚನ್ನ ಹಾಕ್ಕೋತಾ ಇದ್ದೀನಿ. ಈಗ ನೋಡಿ, ಸ್ಟಿಚ್ ಹಾಕಿ ಆದಮೇಲೆ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಉಳಿದಿರತ್ತಲ್ಲ, ಅದನ್ನು ಹೀಗೆ ಮಡಚಿಬಿಟ್ಟು ನಾನು ಮೇಲಿಂದ ಮತ್ತೊಂದು ಸ್ಟಿಚ್ಚನ್ನ ಹಾಕ್ಕೋತಾ ಇದ್ದೀನಿ. ನಾವು ಹೀಗೆ ಸ್ಟಿಚ್ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಟೈಟಾಗಿ ಸ್ಟಿಚ್ ಕೂರುತ್ತೆ, ಬಟ್ಟೆ ಮತ್ತು ಆ ಕಡೆ ಈ ಕಡೆ ಆಗೋದು ಎಲ್ಲ ಆಗೋದಿಲ್ಲ. ನೋಡಿ, ಸ್ಟಿಚ್ ಆಯಿತು. ಈಗ ಈ ಕ್ರಾಸಲ್ಲಿ ನಾನು ಎರಡು ಸೈಡು ಹೀಗೆ ಇಟ್ಕೊಂಡ್ಬಿಟ್ಟು ಸ್ಟಿಚ್ಚನ್ನು ಹಾಕ್ಕೋತಾ ಇದ್ದೀನಿ. ಇಲ್ಲ ಅಂದರೆ ಫಸ್ಟ್ ಟೈಮ್ ಒಂದು ಎರಡು ಇಂಚಿಗೆ ಈ ಕಾರ್ನರಿಂದ ಇಲ್ಲಿವರೆಗೆ ಎರಡು ಇಂಚ್ ಬರುತ್ತೆ, ಅಷ್ಟು ಮಾರ್ಕ್ ಮಾಡಿಕೊಂಡು ಸಹ ಹೀಗೆ ಅಡ್ಡವಾಗಿ ಸ್ಟಿಚ್ಚನ್ನು ಹಾಕ್ಕೋಬೋದು. ಈಗ ನೋಡಿ, ಇದನ್ನು ಉಲ್ಟಾ ಮಾಡ್ಕೊಂಡ್ಬಿಟ್ರೆ ಚೀಲ ರೆಡಿಯಾಗತ್ತೆ. ಈಗ ನಾನಿಲ್ಲಿ ಮೂರುವರೆ ಇಂಚ್ ಅಗಲ ಮತ್ತು ಇಪ್ಪತ್ತ್ನಾಲ್ಕು ಇಂಚ್ ಉದ್ದದಲ್ಲಿ ಎರಡು ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇದನ್ನು ಇವಾಗ ಹೀಗೆ ಮಡಚಿಬಿಟ್ಟು ಸ್ಟಿಚ್ ಮಾಡ್ಕೋಬೇಕು.
ಇದೇ ರೀತಿಯಲ್ಲಿ ಎರಡು ಪೀಸಸ್ನು ಸ್ಟಿಚ್ ಹಾಕ್ಕೋತಾ ಇದ್ದೀನಿ. ಇದೀಗ ನೋಡಿ, ಎರಡು ಪೀಸು ಸ್ಟಿಚ್ ಆಗಿ ಆಗಿದೆ. ನಂತರ ಮತ್ತೊಂದು ಪೀಸನ್ನು ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ತಗೊಳ್ತಾ ಇದ್ದೀನಿ. ಅದನ್ನು ಹೀಗೆ ಅಡ್ಡವಾಗಿ ಹಾಕ್ತಾ ಇಲ್ಲ, ನಾನು ಉದ್ದ ಭಾಗದಲ್ಲಿ ತಗೋತಾ ಇದ್ದೀನಿ. ಇದನ್ನ ಉಲ್ಟಾ ಇಟ್ಕೊಂಡಿದ್ದೀನಿ ನೋಡಿ, ಇದು ಮೇಲ್ಮುಖ ಬರುತ್ತೆ, ಇದು ಒಳಮುಖ ಬರುತ್ತೆ. ಯಾಕೆಂದರೆ ಇಲ್ಲಿ ಸ್ಟಿಚ್ ಹಾಕಿರೋ ಪಾರ್ಟ್ ಗೊತ್ತಾಗತ್ತೆ ನಮಗೆ. ಈಗ ಹೀಗೆ ಇಲ್ಲಿಂದ ಕೆಳವರೆಗೆ ಮತ್ತು ಕೆಳ ಕೆಳಗಡೆ ಈ ಅಡ್ಡ ಮತ್ತು ಸೈಡು, ಎರಡು ಸೈಡನ್ನು ನಾನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಮೂರು ಸೈಡಲ್ಲೂ ನಾನು ಎರಡೆರಡು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ಸ್ಟಾರ್ಟಿಂಗಿಂದ ಮತ್ತೆ ನಾನು ಹೀಗೆ ಮಡಚಿಬಿಟ್ಟು ಮೂರು ಸೈಡು ಸ್ಟಿಚ್ಚನ್ನು ಹಾಕ್ಕೋತಾ ಇದ್ದೀನಿ. ಹೀಗೆ ಸ್ಟಿಚ್ ಹಾಕೋದ್ರಿಂದ ನಮಗೆ ಬಾಳಿಕೆ ತುಂಬ ದಿನ ಬರುತ್ತೆ. ನಾವೇನು ಓವರ್ಲ್ಯಾಪ್ ಮಾಡ್ತೀವಲ್ಲ, ಆ ಅದೇ ರೀತಿಯಲ್ಲಿ ಇಲ್ಲಿ ಸ್ಟಿಚ್ ಹಾಕ್ಕೋಬೇಕು, ಈ ಥರ ಮಡಚ್ಬಿಟ್ಟು. ನೋಡಿ, ಅಷ್ಟು ಸ್ಟಿಚ್ಚಿಂಗ್ ಆಯಿತು. ನೆಕ್ಸ್ಟು ನಾನಿಲ್ಲಿ ಕಾರ್ನರ್ಗೆ ಮತ್ತು ಇಲ್ಲಿ ಹೀಗೆ ಒಂದು ಸ್ಟಿಚ್ಚನ್ನು ಹಾಕ್ಕೋತಾ ಇದ್ದೀನಿ. ಹೀಗೆ ಹಾಕ್ಕೊಳ್ಳೋದ್ರಿಂದ ನಮಗೆ ಶೇಪ್ ಕರೆಕ್ಟಾಗಿ ಬರುತ್ತೆ. ಈಗ ಈ ಮೇಲ್ಗಡೆ ಪಾರ್ಟ್ ಇರತ್ತಲ್ಲ, ಅದನ್ನು ಸುಮಾರು ಒಂದು ಇಂಚ್ ಆಗೋವಷ್ಟು ಹೀಗೆ ಮಡಚಿಬಿಟ್ಟು ಸ್ಟಿಚ್ಚನ್ನು ಹಾಕ್ಕೋತಾ ಇದ್ದೀನಿ. ಯಾಕೆಂದರೆ ಈ ನಾವೇನು ಹ್ಯಾಂಡಲ್ ಹಚ್ತೀವಲ್ಲ, ಅದಕ್ಕೆ ಗ್ರಿಪ್ ಬರಬೇಕು, ಹಾಗಾಗಿ ಇಲ್ಲಿ ಸುತ್ತಲೂ ಒಂದು ಸ್ಟಿಚ್ಚನ್ನು ಹಾಕ್ಕೋತಾ ಇದ್ದೀನಿ. ಈಗ ನೋಡಿ, ಈ ರೀತಿಯಲ್ಲಿ ಹ್ಯಾಂಡಲ್ ಪಾರ್ಟ್ ಸ್ಟಿಚ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಇಟ್ಕೊಂಡು ಸ್ಟಿಚ್ಚನ್ನು ಹಾಕ್ಕೋತಾ ಇದ್ದೀನಿ. ತುಂಬ ಒಂದು ಟೈಟಾಗಿ ನಿಲ್ಲಬೇಕಲ್ಲ, ಹಾಗಾಗಿ ಒಂದು ಐದಾರು ಸ್ಟಿಚ್ಚನ್ನ ಹೀಗೆ ಕ್ರಾಸಲ್ಲಿ ಸಹ ಹಾಕ್ಕೋಬೇಕಾಗತ್ತೆ. ನೋಡಿ, ಇವಾಗ ತೊಟ್ಟಿನ ಪಾರ್ಟೆಲ್ಲ ನೀಟಾಗಿ ಸ್ಟಿಚ್ ಆಗಿದೆ. ಇವಾಗ ಎರಡು ಚೀಲಗಳನ್ನು ಉಲ್ಟಾ ಮಾಡೋಣ.
ನೋಡಿ, ಇವಾಗ ಫಸ್ಟ್ ಸ್ಟಿಚ್ ಮಾಡಿರೋ ಬ್ಯಾಗ್ ಇರತ್ತಲ್ಲ, ಅದ್ರ ಕಾರ್ನರ್ಗಳನ್ನು ಹೀಗೆ ನಾನು ಕಟ್ ಮಾಡಿಬಿಡ್ತಾ ಇದ್ದೀನಿ, ಎರಡೂ ಸೈಡ್ ಕಾರ್ನರ್ನು. ಹೀಗೆ ಮಾಡೋದ್ರಿಂದ ನಮಗೆ ಕರೆಕ್ಟಾಗಿ ಶೇಪ್ ಸಿಗತ್ತೆ. ನಂತರ ನೋಡಿ ಹೀಗೆ ಉಲ್ಟಾ ಮಾಡ್ಕೋತಾ ಇದ್ದೀನಿ, ಮಗ್ಚ್ಕೋತಾ ಇದ್ದೀನಿ. ನೋಡಿ, ಇವಾಗ ಉಲ್ಟಾ ಮಗ್ಚಿದ್ದೀನಿ. ಇವಾಗ ನೆಕ್ ಪಾರ್ಟ್ ನೋಡಿ, ಹೇಗಿದ್ರೂ ಇದು ನೆಕ್ ಪಾರ್ಟ್ ಸ್ಟಿಚ್ ಆಗಿರತ್ತಲ್ಲ ಮುಂಚೆನೆ, ಹಾಗಾಗಿ ಮತ್ತೆ ಸ್ಟಿಚ್ ಹಾಕೋ ಅವಶ್ಯಕತೆ ಇರೋದಿಲ್ಲ. ಅಕಸ್ಮಾತ್ ನಿಮಗೆ ಇನ್ನೂ ಸ್ವಲ್ಪ ಡೀಪ್ ಬೇಕು ಅಂತ ಅನಿಸಿದರೆ, ಅಂದರೆ ಇಲ್ಲಿ ಹಾಕೋದಕ್ಕೆ ಓಪನ್ ಮಾಡಿದಾಗ ಹೀಗೆ ಸಾಕಾಗಲ್ಲ ಅಂತ ಅನಿಸಿದರೆ ಸ್ವಲ್ಪ ಕಟ್ ಮಾಡ್ಕೊಂಬಿಟ್ಟು ಮತ್ತೆ ಫೋಲ್ಡ್ ಮಾಡಿ ಈ ರೀತಿಯಲ್ಲಿ ನೋಡಿ, ಹೀಗೆ ಫೋಲ್ಡ್ ಡಬಲ್ ಫೋಲ್ಡ್ ಮಾಡಿಬಿಟ್ಟು ಚಿಕ್ಕದಾಗಿ ಸ್ಟಿಚ್ಚನ್ನು ಹಾಕ್ಕೋಬೋದು. ಇವಾಗ ಎರಡು ಬ್ಯಾಗ್ಗಳು ರೆಡಿಯಾಗಿದೆ ನೋಡಿ. ಇದು ಅಷ್ಟೇ ನೋಡಿ, ಇದು ಉದ್ದ ಶೇಪಲ್ಲಿ ನಾನು ತೊಗೊಂಡಿದ್ದೀನಿ. ಹೀಗೆ ಎಷ್ಟು ನೀಟಾಗಿ ಬಂದಿದೆ ಅಂತ ನೋಡಿ. ನೋಡಿ ಹೀಗೆ ಇಲ್ಲೂ ಅಷ್ಟೇ ಹ್ಯಾಂಡಲ್ ಸ್ಟಿಚ್ ಮಾಡಿದ್ದು ಸಹ ಟೈಟಾಗಿ ಕೂತಿದೆ ನೋಡಿ. ನಾನು ಈ ರೀತಿಯಲ್ಲಿ ಸ್ಟಿಚ್ ಸ್ಟಿಚ್ಚಿಂಗ್ ನೋಡಿ ಹೀಗೆ ಸ್ಟಿಚ್ ಮಾಡಿದ್ದೀನಿ ನೋಡಿ. ಎಷ್ಟು ವೆಯ್ಟ್ ಹಾಕಿದರೂ ಇದು ಹರಿದು ಹೋಗೋ ಚಾನ್ಸ್ ಇರಲ್ಲ ನೋಡಿ. ಇವಾಗ ಎರಡು ಬ್ಯಾಗ್ಗಳು ರೆಡಿಯಾಗಿದೆ ನೋಡಿ. ನೀಟಾಗಿ ಫೋಲ್ಡ್ ಮಾಡಿ ನಾವು ಒಂದು ಚಿಕ್ಕ ಪರ್ಸ್ ಏನಿರತ್ತೆ ಅದರಲ್ಲೂ ಸಹ ಹಾಕ್ಕೊಂಡು ಹೋಗ್ಬೋದು ಇದನ್ನು. ಒಂದೇ ಒಂದು ಚೂಡಿದಾರ್ ಟಾಪ್ ಅಥವಾ ಕುರ್ತಾದಿಂದ ನಾವು ಎರಡು ರೀತಿಯ ಬ್ಯಾಗ್ಗಳನ್ನು ಸ್ಟಿಚ್ ಮಾಡ್ಕೋಬೋದು. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಉಪಯೋಗ ಆಗುತ್ತೆ. ಬಟ್ಟೆ ಹಾಳಾಗಿರಲ್ಲ, ಆದ್ರೂ ನಾವು ಹಾಕ್ಕೊಂಡು ತುಂಬ ದಿನ ಆಗಿರತ್ತೆ, ಮತ್ತು ಹಾಕೋದಕ್ಕೆ ಮನಸ್ಸು ಬರಲ್ಲ. ಕುರ್ತಾ ಅಥವಾ ಚೂಡಿದಾರ್ ಟಾಪ್ನ ಕಾಟನ್ ಬಟ್ಟೆ ಇರುತ್ತೆ. ಹಾಗಿದ್ದಾಗ ಈ ರೀತಿಯ ಬ್ಯಾಗ್ಗಳನ್ನು ನಾವು ರೆಡಿ ಮಾಡ್ಕೋಬೋದು. ಇವತ್ತಿನ ವಿಡಿಯೋ ನೋಡಿ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye. Thank you for watching friends.